Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ಆಗಿರುತ್ತೆ. ಇನ್ನೇನು ಎರಡೇ ಎರಡು ದಿನದ ಕಳೆದ್ರೆ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಜನರ ಲೈಫಲ್ಲಿ ಕೆಟ್ಟ ದಿನಗಳು ಬಂದೇ ಬಂದಿರುತ್ತೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನೋಂಥದ್ದು ಎಲ್ರಿಗೂ ಒಳ್ಳೇದಾಗಿತ್ತು, ಎಲ್ಲರೂ ಈ ವರ್ಷದಲ್ಲಿ ಖುಷಿಯಾಗಿದ್ರು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ತುಂಬಾ ಜನರ ಲೈಫಲ್ಲಿ ಏನೇನೋ ಅಪ್ಸ್ ಆ್ಯಂಡ್ ಡೌನ್ಸ್ಗಳು ನಡೆದಿರುತ್ತೆ. ಸೊ ಇನ್ನು ಹೊಸ ವರ್ಷ ಬರ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತ ಐದು. ಇದರಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ, ಏನೆಲ್ಲ ಆಸೆ ಕನಸುಗಳನ್ನ ಇಟ್ಕೊಂಡಿದ್ರೆ ಎಲ್ಲಾನು ಕೂಡ ನನ್ಸಾಗ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನೆಲ್ಲ ನನ್ನ ಲೈಫಲ್ಲಿ ಚೇಂಜಸ್ ಮಾಡ್ಕೊಂಡೆ, ಆಮೇಲೆ ಹೇಗಿತ್ತು, ಏನೆಲ್ಲ ಬದಲಾವಣೆಯನ್ನ ಮಾಡ್ಕೊಂಡೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನುವಂಥದ್ದು ನಮಗೂ ಕೂಡ ಒಂಥರ ಏನು ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲಾನು ಕೂಡ ಇತ್ತು. ಎಲ್ಲ ಮನುಷ್ಯ ಆದವರು ಎಲ್ರಿಗೂ ಕೂಡ ಅಷ್ಟೇ, ಎಲ್ಲೂ ಮೇಲ್ಗಡೆನೇ ಇರಲ್ಲ, ಕೆಳಗಡೆ ಮೇಲೆ ಬರ್ತಾನೆ ಇರ್ತಾರೆ. ಸೊ ಎಲ್ಲರ ಜೀವನದಲ್ಲಿ ನಡೆಯುವಂಥದ್ದು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಾಯ್ತು, ಮುಂಬೈಗೆ ಬರೋ ಥರ ಆಗೋಯ್ತು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ನನ್ನ ಹಸ್ಬೆಂಡ್ ಮುಂಬೈಗೆ ಬಂದಾಗ ಆಲ್ಮೋಸ್ಟ್ ಟೂ ಮಂತ್ಸ್ ನಾನು ಬ್ಯಾಂಗ್ಳೂರಲ್ಲಿ ಒಬ್ಬಳೇ ಇದ್ದೆ. ಸೊ ಸ್ವಲ್ಪ ದಿನ ತಂಗಿ ಇದ್ಲು. ಸೊ ಆಮೇಲೆ ಒಬ್ಬಳೇ ಇರುವಂಥದ್ದು, ಆಮೇಲೆ ತಂಗಿ ಅಂದ್ರಿದ್ರು. ಬಟ್ ಆ ಒಬ್ಳೆ ಅನ್ನುವಂಥದ್ದು ಏನು ಅಂದರೆ ಅದು ಮ್ಯಾಟ್ರ್ ಆಗಲ್ಲ. ಬಟ್ ಆ ಒಬ್ಳೆ ಹೇಗೆ ಲೈಫನ್ನ ಲೀಡ್ ಮಾಡಬೇಕು, ಹೇಗೆ ರೆಸ್ಪಾನ್ಸಿಬಿಲಿಟಿಯನ್ನು ತಗೋಬೇಕು, ಹೇಗೆ ಅದನ್ನು ರೆಸ್ಪಾನ್ಸಿಬಿಲಿಟಿನ ಮ್ಯಾನೇಜ್ ಮಾಡಬೇಕು, ಹೇಗೆ ಒಂಟಿಯಾಗಿ ಹೋರಾಡಬೇಕು, ಹೇಗೆ ಮಗುವನ್ನು ನೋಡ್ಕೊಬೇಕು, ಮನೇನ ಮ್ಯಾನೇಜ್ ಮಾಡಬೇಕು ಅನ್ನುವಂಥದ್ದನ್ನು ನಾನು ತುಂಬ ಕಲ್ತಿದ್ದೀನಿ. ನನ್ನ ಹಸ್ಬೆಂಡ್ ಅದನ್ನು ನನಗೆ ಕಲಿಸ್ಕೊಟ್ಟಿದ್ದಾರೆ. ಅಂದರೆ ಇಂಡಿಪೆಂಡೆಂಟ್ ಆಗಿ ನೀನು ಬದುಕಬೇಕು, ಅಂದರೆ ಯಾವತ್ತೂ ಕೂಡ ನನ್ನ ಮೇಲೆ ಡಿಪೆಂಡ್ ಆಗಬಾರ್ದು. ಸ ನಾನು ಕೆಲಸ ಮಾಡ್ತಾ ಇಲ್ಲ, ಸಂಬಳ ತಗೋತಾ ಇಲ್ಲ ಅನ್ನೋದು ಬಿಟ್ಟರೆ ಇಂಡಿಪೆಂಡೆಂಟ್ ಆಗಿ ನೀನು ಹೇಗಿರಬೇಕು ಅನ್ನೋದನ್ನು ನನಗೆ ತಿಳಿಸ್ಕೊಟ್ರು. ಸೊ ನನ್ನ ಗಂಡನಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಯಾವತ್ತೂ ನಾನು ಡಿಪೆಂಡ್ ಅಂತ ಆಗಿರಲಿಲ್ಲ, ಬಟ್ ಎಲ್ಲ ಕಡೆ ಹೋಗೋದಕ್ಕೆ ಭಯ ಪಡ್ತಾ ಇದ್ದೆ, ಮನೇಲಿರೋದಕ್ಕೂ ಭಯ ಪಡ್ತಾ ಇದ್ದೆ, ಹೊರಗಡೆ ಹೋಗ್ಬೇಕು ಅನ್ನೋ ಸ್ವಲ್ಪ ಭಯ ಪಡ್ತಾ ಇದ್ದೆ. ಬಟ್ ಆ ಒಂದು ಟೂ ಮಂತ್ಸಲ್ಲಿ ನಾನು ನನ್ನನ್ನು ನಾನು ಸ್ಟ್ರಾಂಗ್ ಮಾಡಿಕೊಂಡು ಹೇಗೆ ಇಂಡಿಪೆಂಡೆಂಟ್ ಆಗಿರಬೇಕು, ನಾನು ಒಬ್ಳು ಹೇಗೆ ಇರಬಹುದು, ಹೇಗೆ ಮ್ಯಾನೇಜ್ ಮಾಡ್ಬೋದು ಎಲ್ಲವನ್ನ ಕೂಡ ನಾನು ಆ ಎರಡು ತಿಂಗಳಲ್ಲಿ ಕಲ್ತಿದ್ದೀನಿ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಅಂತ ಹೇಳ್ಬೋದು. ಆಮೇಲೆ ಅಲ್ಲಿಂದ ಎಲ್ಲವನ್ನ ಶಿಫ್ಟಿಂಗ್ ಮಾಡಿಸಿದೆ. ಅಂದರೆ ಬೆಂಗಳೂರಿಂದ ಮುಂಬೈಗೆ ಎಲ್ಲವನ್ನ ಶಿಫ್ಟಿಂಗ್ ಮಾಡಿಸುವಾಗಲೂ ಕೂಡ ನಾನು ಮತ್ತು ನನ್ನ ಕಸಿನ್ ಒಬ್ಬರಿದ್ರು. ಸೊ ಹಾಗಾಗಿ ಅಂದರೆ ಎಲ್ಲ ಜವಾಬ್ದಾರಿಗಳನ್ನ ನಿರ್ವಹಿಸೋದನ್ನ ನಾನು ಆವಾಗ ಕಲಿತ್ಬಿಟ್ಟೆ. ಜಾಸ್ತಿ ಏನು ಕಲ್ತಿಲ್ಲ ಅಂದ್ರೂ ಕೂಡ ನನ್ನ ಮಟ್ಟಿಗೆ ನಾನು ಕಲ್ತಿದ್ದೀನಿ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದರೆ ತುಂಬಾ ಹೆಣ್ಮಕ್ಳು ಡಿಪೆಂಡ್ ಆಗಿರ್ತಾರೆ. ದುಡ್ಡಿನ ವಿಚಾರದಲ್ಲಿ ಡಿಪೆಂಡ್ ಆಗಲೇಬೇಕು, ಕೆಲಸ ಎಲ್ಲ ಅಂದರೆ ಡಿಪೆಂಡ್ ಆಗಲೇಬೇಕಾಗುತ್ತೆ. ಆದರೂ ಕೂಡ ಆ ಒಂದು ಇವಾಗ ನಾನು ಊರಿಗೆ ಹೋದಾಗಲೂ ಅಷ್ಟೇ, ಮುಂಬೈಯಿಂದ ಊರಿಗೆ ಹೋಗ್ಬೇಕಾದ್ರೆ ತುಂಬಾ ಫಾರ್, ತುಂಬಾ ದೂರ ಇದೆ. Almost twenty two hours journey ಇದೆ ಟ್ರೈನಲ್ಲಿ. ಸೊ ಅಲ್ಲಿಂದ ರಿಟರ್ನ್ ಬರಬೇಕಂದ್ರೆ ಹೇಗೆ ಬರಬೇಕು, ಎಲ್ಲಿಂದ ಬರಬೇಕು, ಕ್ಯಾಬ್ ಬುಕ್ ಮಾಡಿಕೊಂಡು ಎಲ್ಲವನ್ನ ಇಂಡಿಪೆಂಡೆಂಟ್ ಆಗಿ ಅಂತ ಹೇಳುವಂಥದ್ದು ಇದಕ್ಕೇನೆ. ಇದನ್ನು ನಾನು ಕಲ್ತಿದ್ದೀನಿ. ಇವತ್ತಿಗೂ ಕೂಡ ತುಂಬ ಜನರಿಗೆ ಈ ಥರ ಹೋಗೋದಕ್ಕೆ ಬರೋದಕ್ಕೆ ಆಗೋದಿಲ್ಲ. ಎಷ್ಟೇ ಕಲ್ತ್ರೂ ಕೂಡ ಆ ಧೈರ್ಯ ಅನ್ನುವಂಥದ್ದು ಇಲ್ಲ ಅಂತ ಅಂದರೆ ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಮುಂಬೈಗೆ ಬಂದ ಮೇಲಂತೂ ತುಂಬ ಕಲ್ತಿದ್ದೀನಿ. ಅಂದರೆ ಹೇಗಿರಬೇಕು, ಜನರ ಜೊತೆ ಹೇಗೆ ಸಂಪರ್ಕವನ್ನು ಬೆಳೆಸಬೇಕು, ಜನರ ಜೊತೆ ಹೇಗೆ ಮಾತಾಡಬೇಕು, ಹೇಗೆ ಒಳ್ಳೆಯ ಒಂದು ಸಾ ಬಾಂಧವ್ಯವನ್ನು ಬೆಳೆಸಬೇಕು ಅನ್ನುವಂಥದ್ದನ್ನು ನಾನು ಕಲ್ತಿದ್ದೀನಿ. ಆಮೇಲೆ ಮುಖವಾಡಗಳನ್ನು ಹಾಕ್ಕೊಂಡು ಬದುಕುವಂತಹ ಜನರ ಮಧ್ಯದಿ ಹೇಗೆ ಅಲ್ಲಿಂದ ನಾವು ಬರಬೇಕು ಅನ್ನೋಂಥದ್ದನ್ನು ಕೂಡ ಕಲ್ತಿದ್ದೀನಿ. ತುಂಬ ವಿಷಯಗಳನ್ನು ನಾನು ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ಇಂಡಿಪೆಂಡೆಂಟ್ ಆಗಿ ಇರೋದಕ್ಕೂ ಅಂದರೆ ಬದುಕೋದಕ್ಕೂ ಕೂಡ ಕಲ್ತಿದ್ದೀನಿ. ಆಮೇಲೆ ಒಂದು ಮಗು ಆಗಿರ್ಬೋದು, ಒಂದು ಮನೆ ಆಗಿರಬಹುದು, ಅದನ್ನು ಹೇಗೆ ಮ್ಯಾನೇಜ್ ಮಾಡಬಹುದು ಅನ್ನುವಂಥದ್ದನ್ನು ಕೂಡ ನಾನು ಕಲ್ತಿದ್ದೀನಿ ಅಂತಲೇ ಹೇಳ್ಬಹುದು. ಆಮೇಲೆ ತುಂಬ ಜನರನ್ನ ನಾನು ನಂಬ್ತೀನಿ, ಅಂದರೆ ತುಂಬ ಜನರನ್ನ ನಂಬ್ತಾ ಇದ್ದೆ ನಾನು. ಏನೇ ಒಂದು ವಿಷಯ ನನ್ನ ನಂಬಿಕೆ ಅನ್ನೋದು ಹೆಂಗೆ ಗೊತ್ತಾ, ಅಂದರೆ ತುಂಬ ನಾನು ಬೇಗ ನಂಬಿಡ್ತೀನಿ. ಅದು ಫ್ರೆಂಡ್ಶಿಪ್ಪೇ ಆಗಿರಲ್ಲ ಅಥವಾ ಏನೇ ಆಗಿರ್ಲಿ ಬೇಗ ನಂಬಿಡ್ತೀನಿ. ಆಮೇಲೆ ನಾನು ಮೋಸ ಹೋಗ್ಬಿಡ್ತೀನಿ. ಅದನ್ನು ಕೂಡ ನಾನು ಕಲ್ತಿದ್ದೀನಿ. ಅಂದರೆ ಯಾವತ್ತೂ ಅಷ್ಟೇ ಜಾಸ್ತಿ ಒಬ್ರನ್ನ ನಂಬಾರ್ದು, ಅವ್ರ ನಂಬಿಕೆಗೆ ಅರ್ಹರಲ್ಲ ಅಂತ ನಮಗೆ ಗೊತ್ತಾದ ತಕ್ಷಣ ಅವ್ರನ್ನ ದೂರ ಮಾಡಬೇಕು ಅನ್ನುವಂಥದ್ದು ಕೂಡ ನನಗೆ ಗೊತ್ತಾಗಿದೆ. ಯಾವುದೇ ಅಶ್ ಯಾವುದೇ ಅಷ್ಟು ನಿಮ್ಮ ಮನಸ್ಸಿಗೆ ಆಗಿರ್ಬೋದು, ನಿಮ್ಮ ಏನೇ ಒಂದು ಸಪೋರ್ಟ್ ಇಲ್ಲ ಅಥವಾ ನಿಮ್ಗೆ ಏನೋ ಕೆಲಸ ನಿಮಗೆ ಸಪೋರ್ಟಿವ್ ಆಗಿಲ್ಲ ಅಥವಾ ನಿಮಗೆ ನಂಬಿಕೆಗೆ ಮೋಸ ಮಾಡ್ತಾರೆ, ನಿಮಗೆ ಫ್ರೆಂಡ್ಶಿಪ್ಪಲ್ಲೂ ಕೂಡ ಅಷ್ಟೇ ನಿಮ್ಮನ್ನ ಏನು ಹೇಳ್ತಾರೆ, ಜಸ್ಟ್ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ನಿಮ್ಮ ಫ್ರೆಂಡ್ಶಿಪ್ ಆಗಿರೋದೇನೋ ಮಾಡ್ತಾ ಇದ್ದಾರೆ ಅಂತ ಅಂದಾಗ ನೀವು ದಯವಿಟ್ಟು ಅವರಿಂದ ದೂರ ಬರ್ರಿ. ಯಾಕಂದರೆ ದೂರ ಬನ್ನಿ. ಯಾಕಂದರೆ ಅದು ಹೋಗ್ತಾ ಹೋಗ್ತಾ ಫ್ರೆಂಡ್ಶಿಪ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದು ಕಂಟಿನ್ಯೂ ಆಗ್ತಾ ಹೋದಾಗ ಆಮೇಲೆ ಅದು ಏನಾಗುತ್ತೆ ಗೊತ್ತಾ, ಬಿಟ್ಟು ಬರೋದಕ್ಕೂ ಆಗಲ್ಲ, ಆಚೆ ಹೋಗೋದಕ್ಕೂ ಆಗಲ್ಲ. ಆ ಥರ ಇಕ್ಕಟ್ಟಿನ ಪರಿಸ್ಥಿತಿಗೆ ನಾವು ಸಿಕ್ಕಾಕೊಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಂಬಿಕೆ ಉಳಿಸ್ಕೊಳ್ಳೋರು, ನಂಬಿಕೆ ಯೋಗ್ಯರು ಯಾರು ನೋಡಿ ಅಂಥವರ ಜೊತೆ ಮಾತ್ರ ನೀವು ಇರಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದನ್ನು ಕಳ್ಕೊಂಡಾಗ ಸಿಗುವ ನೋವೇನಿದೆ ನೋಡಿ, ಅದು ಯಾವತ್ತಿಗೂ ಬೇಡ. ಅದಕ್ಕೋಸ್ಕರ ನಾನು ಯಾವುದು ಬೇಡ ಅನ್ನೋ ಥರ ಮನಸ್ಥಿತಿ ನಂದು ಇತ್ತು ಆವಾಗ. ತುಂಬ ಅದು ಹೇಳಿದೆ ಅಲ್ವಾ, ಸಾಕಷ್ಟು ವಿಷಯಗಳನ್ನು ನಾನು ಕಲ್ತಿದ್ದೀನಿ. ತುಂಬ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು. ಆಮೇಲೆ ಇಲ್ಲಿ ಕೂಡ ಅಷ್ಟೇ, ಮುಂಬೈಗೆ ಬಂದಮೇಲೆ ಕೂಡ ಅಷ್ಟೇ, ಫಸ್ಟ್ ಬಂದಾಗ ನಾನು ಎಷ್ಟು ಹೆದರ್ಕೋತಾ ಇದ್ದೆ ಹೊರಗಡೆ ಹೋಗ್ಬೇಕಂದ್ರೆ. ಲ್ಯಾಂಗ್ವೇಜ್ ಪ್ರಾಪರಾಗಿ ಲ್ಯಾಂಗ್ವೇಜ್ ಬರಲ್ಲ, ಹಿಂದಿ ಅಲ್ಪ ಸ್ವಲ್ಪ ಬರ್ತಾ ಇತ್ತು. ಒಬ್ರ ಜೊತೆ ಕಾನ್ವರ್ಸೇಷನ್ ಮಾಡೋಕ್ಕಾಗಲ್ಲ, ಒಬ್ರ ಜೊತೆ ಫ್ರೆಂಡ್ಶಿಪ್ ಇಲ್ಲ, ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ ನನಗೆ ಎಲ್ಲವನ್ನ ಕಲಿಸ್ತು. ನನಗೆ ನಾಲೆಜ್ ಇರಬಹುದು, ಆದರೆ ನಾಲೆಜ್ ನಾವು ಇನ್ನೊಬ್ಬರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು ಕಲಿಬೇಕಾಗತ್ತೆ. ಸೊ ತುಂಬ ಜನರು ಪರಿಚಯ ಆದರು, ಮಾತಾಡಿದ್ರು. ನನ್ನ ಮಗಳ ಜೊತೆನೂ ಕೂಡ ಅಷ್ಟೇ ತುಂಬ ಜನ ಪರಿಚಯ ಆದರು. ಹೊಸ ಊರಿಗೆ ಬಂದಾಗ ನಮಗೂ ಒಂದಿರುತ್ತೆ, ಅದು ಏನೇ ಕಲ್ತಿರ್ಲಿ ಏನೇ ಇರಲಿ, ಬಟ್ ಆ ಒಂದು ಭಯ ಅನ್ನೋದು ಇರುತ್ತೆ. ಆ ಭಯ ಇವಾಗ ಕಂಪ್ಲೀಟ್ ಆಗಿ ಹೋಗಿದೆ. ಎಲ್ಲಿ ಬೇಕಾದರೂ ಹೋಗಿ ಅಡ್ಜಸ್ಟ್ ಆಗ್ಬೋದು. ಬಟ್ ಅಡ್ಜಸ್ಟ್ ಅಂತ ಕಂಪ್ಲೀಟ್ ಆಗಿ ಅಡ್ಜಸ್ಟ್ ಆಗೋಕ್ಕಾಗಲ್ಲ, because of climate ಆಗಿರಬಹುದು, ಅದು ಎಲ್ಲ ಇಲ್ಲಿ ಸೆಟ್ಟೇ ಆಗಲ್ಲ, ತುಂಬಾನೇ ಪೊಲ್ಯೂಷನ್ ಅಲ್ವಾ, ಸೊ ಹಾಗಾಗಿ ಸೆಟ್ ಆಗಲ್ಲ. ಆದರೂ ಕೂಡ ಎಲ್ಲಿ ಹೋದ್ರೂ ಬದುಕ್ಬೋದು. ಅಂದರೆ ಕೆಲವರಿಗೆ ಅಲ್ಲಿ ಹೋದ್ರೆ ಆಗಲ್ಲ, ಇಲ್ಲಿ ಹೋದ್ರೆ ಆಗಲ್ಲ, ಫ್ಯಾಮಿಲಿನ ಬಿಟ್ಟಿರೋಕ್ಕಾಗಲ್ಲ, ಆ ಥರ ಈ ಥರ ಇರುತ್ತೆ. ಬಟ್ ನನಗೆ ಎಲ್ಲಿ ಹೋದ್ರೂ ಇರಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಈ ಒಂದು ವರ್ಷದಲ್ಲಿ ಕಲಿಸ್ಕೊಟ್ಟಿದೆ ಅಂತಾನೆ ಹೇಳ್ಬಹುದು. ಆಮೇಲೆ ಯೂಟ್ಯೂಬಲ್ಲೂ ಕೂಡ ಅಷ್ಟೇ ತುಂಬ ಜನ ಫ್ರೆಂಡ್ಸ್ ಸಿಕ್ಕಿದಿಲ್ಲ. ಒಂದು ಟೈಮಲ್ಲಿ ನಾನು ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಒಂದು ಟೈಮಲ್ಲಿ ನಾನು ಒಂದು ಕಮೆಂಟ್ಗೋಸ್ಕರ ನಾನೇ ಕಮೆಂಟ್ ಹಾಕ್ಕೊಳ್ತಾ ಇದ್ದೆ, ನನ್ನ ವಿಡಿಯೋವನ್ನು ನೋಡಿ ನಾನೇ ಕಮೆಂಟ್ ಹಾಕ್ಕೊಳ್ತಾ ಇದ್ದೆ. ಯಾಕಂದರೆ ಇವಾಗ ನಾನು ವಾಟ್ಸಪ್ಪಲ್ಲಿ ಒಂದು ವಿಡಿಯೋ ಮಾಡಿ ಅದನ್ನು ಶೇರ್ ಮಾಡಿದ್ರೆ ಒಂದು ನೂರು ಜನ ನೋಡಿದ್ರೆ ನೂರು ಕ ವ್ಯೂಸ್ ಆಗಬೇಕು, ಬಟ್ ಯಾರೂ ನೋಡಲ್ಲ, ನಮ್ಮವರೇ ನಮಗೆ ಸಪೋರ್ಟ್ ಮಾಡಲ್ಲ. ಅದಕ್ಕೋಸ್ಕರ ನಮ್ಮವ್ರನ್ನ ನಾನು ನಂಬೋದೇ ಬಿಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ನನಗೆ ತುಂಬ ಜನ ಫ್ರೆಂಡ್ಸ್ ಸಿಕ್ಕಿದ್ದೀರಾ, ಅದು ಈ ವರ್ಷ ತುಂಬ ಜನ ಫ್ರೆಂಡ್ಸ್ ಸಿಕ್ಕಿದ್ದೀರಾ. ಏನೇ ಒಂದು ವಿಷಯ ಆದರೂ ಕೂಡ ಅದಕ್ಕೆ ಸಾಂತ್ವನ ಹೇಳ್ತೀರಾ, ಏನೇ ಒಂದು ಏನೋ ಒಂದು ಬಗ್ಗೆ ನಾನು ಹೇಳ್ತೀನಿ, ಅದಕ್ಕೆ ನೀವು ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತೀರಾ. ನಾನು ಅದನ್ನು ಈ ವರ್ಷ ತುಂಬ ಸಂಪಾದನೆ ಮಾಡಿದ್ದೀನಿ ಅಂತ ಹೇಳೋದಕ್ಕೆ ಖುಷಿ ಆಗತ್ತೆ. ಅದ್ರ ಜೊತೆಗೆ ನಾನು ವೀಡಿಯೋಸನ್ನು ಕೂಡ ಅಷ್ಟೇ, ಅಂದರೆ ನಾನು ತುಂಬಾ ನನಗೆ ಗಿಲ್ಟ್ ಕಾಡ್ತಾ ಇದ್ದೀನಪ್ಪ, ನಾನು ತುಂಬ ಇಷ್ಟು ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ನ ಮಾಡಿದ್ದೀನಿ, ಆದರೆ ತುಂಬ ಗ್ಯಾಪ್ ಕೊಟ್ಬಿಟ್ಟೆ, ನಾನು ಯಾಕೆ ನಿಲ್ಲಿಸಬೇಕು, ನಾನು ಕಂಟಿನ್ಯೂ ಮಾಡ್ತಾ ಹೋಗಬೇಕು ಅನ್ನೋಂಥದ್ದನ್ನು ಕೂಡ ಕಲಿಸ್ಕೊಟ್ಟಿದ್ದೆ. ನಾನು ತುಂಬ ಏನಂದರೆ ನನಗೆ ಮೈಕ್ಸ್ ತಗೋಬೇಕು, ಒಂದು ಟ್ರೈಪಾಡ್ ತಗೋಬೇಕು ಅನ್ನೋದು ತುಂಬ ಕನಸುಗಳಿದ್ದಾವೆ. ಬಟ್ ಅದನ್ನು ನಾನೇ ಸ್ವತಃ ಸಂಪಾದನೆ ಮಾಡಿ ತಗೋಬೇಕು ಅನ್ನೋದು ನನ್ನ ಒಂದು ಆಸೆ. ಸೊ ಹಾಗಾಗಿ ನಾನು ಇಲ್ಲಿವರೆಗೂ ತಗೊಂಡಿಲ್ಲ. ಬಟ್ ನೀವೇ ನೀವು ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ ನನ್ನ ಮೇಲಿದ್ದರೆ ನಾನು ಖಂಡಿತವಾಗ್ಲೂ ಬೆಳಿಬಹುದು ಅಂತ ಅಂದ್ಕೊಂಡಿದ್ದೀನಿ, ನಾನು ಅಚೀವ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ನನ್ನ ವೀಡಿಯೋಸ್ಗಳು ಇಷ್ಟ ಆಗುತ್ತೆ. ಬಟ್ ತುಂಬ ಜನರು ನನ್ನ ವಿಡಿಯೋನ ನೋಡಿ ಕಾ ಬ್ಯಾಡಾಗಿ ಕಮೆಂಟ್ ಮಾಡೋರು ಇದ್ದಾರೆ, ಅಂದ್ರೆ ಥರ ಹೀಯಾಳಿಸಿ ಮಾತಾಡೋರು ಕೂಡ ಇದ್ದಾರೆ. ಅಂದರೆ ಅದೇ ಹೇಳಿದಲ್ವಾ, ಜನ್ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದನ್ನು ತಿಳಿಸ್ಕೊಡ್ತು ಅಂತಲೇ ಹೇಳ್ಬಹುದು. ತುಂಬ ಸಾಕಷ್ಟು ಬದಲಾವಣೆಗಳಾಗಿದೆ ಅಂತ ಹೇಳ್ಬೋದು. ಆರೋಗ್ಯದ ವಿಚಾರದಲ್ಲೂ ಕೂಡ ಅಷ್ಟೇ, ಆರೋಗ್ಯ ಎಷ್ಟು ಮುಖ್ಯ ಎಂಬುದನ್ನು ಕೂಡ ನಾನು ಈ ವರ್ಷ ಕಲ್ತ್ಕೊಂಡಿದ್ದೀನಿ. ಯಾಕಂದರೆ ತುಂಬ ನಾನು ಸಫರ್ ಆಗಿದ್ದೀನಿ. ನಾನು ಹೇಳ್ದೆ ಅಲ್ವಾ, ನನಗೆ ಡಿಸಿನೆಸ್ ಅಂದ್ರೆ ತಲೆ ಸುತ್ತು ಅನ್ನುವಂಥದ್ದು ಮೂರ್ನಾಲ್ಕು ತಿಂಗಳಿಂದ ಇತ್ತು. ಅದು ಯಾಕೆ ಬಂತು, ಏನು ಕಡಿಮೆ ಆಗ್ತದೆ, ನಾನು ನನ್ನ ಆರೋಗ್ಯವನ್ನು ಎಲ್ಲಿ ನಾನು ಹಾಳು ಮಾಡ್ ಮಾಡ್ಕೋತಾ ಇದ್ದೀನಿ ಅನ್ನೋದನ್ನು ಅರಿತ್ಕೊಂಡು ನಾನು ಅಲ್ಲಿಂದ ಎಚ್ಚೆತ್ಕೊಂಡೆ. ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದನ್ನು ಕೂಡ ನನಗೆ ಇಷ್ಟು ವರ್ಷದಲ್ಲಿ ಯಾವತ್ತೂ ಅನ್ ನನಗೆ ಅನಿಸಿರ್ಲಿಲ್ಲ. ಯಾವ ಬೆಂಗಳೂರಲ್ಲಿದ್ದಾಗಲೂ ಕೂಡ ಅಷ್ಟೇ, ಬೇಕಾಬಿಟ್ಟಿ ಹೊರಗಡೆ ಹೋಗಿ ತಿಂತಾ ಇದ್ದೆ, ಚಾಟ್ಸ್ ಆಗಿರ್ಬೋದು ಅದು ಆಗಿರ್ಬೋದು, ತಿನ್ನುವಾಗ ಏನೂ ಅನ್ನಿಸ್ತಾ ಇರಲಿಲ್ಲ. ಬಟ್ ಇಲ್ಲಿಗೆ ಬಂದ ಮೇಲೆ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕೂಡ ನನಗೆ ಅರಿವಾಯಿತು. ಸೊ ಅದನ್ನು ಕೂಡ ಕಲಿಸ್ಕೊಟ್ಟಿರುವಂಥದ್ದು ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಲೇ ಹೇಳ್ಬಹುದು. ಅದ್ರ ಜೊತೆಗೆ ತುಂಬ ಕಲಿಯೋದಾಗಿರ್ಬಹುದು, ಇವಾಗ ನನ್ನ ಮಗಳು ಸ್ಕೂಲ್ ಹೋಗ್ತಾ ಇದ್ದಾಳೆ, ಅವಳ ಜೊತೆ ಕಲಿಯೋದಾಗಿರ್ಬೋದು, ಹೊಸ ಹೊಸತನ್ನ ನಾನು ಈ ವರ್ಷ ಕಲಿತೆ ಅಂತಾನೆ ಹೇಳ್ಬಹುದು. ಇದಿಷ್ಟನ್ನು ನಾನು ಹೊಸ ವರ್ಷದಲ್ಲಿ ಕಲ್ತಿದ್ದೀನಿ. ಇನ್ನೂ ಸಾಕಷ್ಟು ಇದಾವೆ. ಸೊ ನೀವೆಲ್ಲ ನಿಮ್ಮ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೇನೇನು ಬದಲಾವಣೆ ಮಾಡ್ಕೊಂಡ್ರಿ, ಏನೆಲ್ಲ ಕಲಿತ್ರಿ ಅನ್ನೋದನ್ನ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.